ಪಟ್ಟಣದ ಪುರಸಭೆ ವ್ಯಾಪ್ತಿಯ ಶಿವಾಜಿ ರಸ್ತೆ ಸುಮಾರು ಇನ್ನೂರ ಐವತ್ತು ಮೀಟರ್ ಅಷ್ಟೇ ರಸ್ತೆ ಕಾಮಗಾರಿ ಬಾಕಿ ಉಳಿದಿದ್ದು, ಈ ರಸ್ತೆ ಹತ್ತು ವರ್ಷಗಳ ಹಿಂದೆ ಡಾಂಬರೀಕರಣ ಆಗಿದ್ದು ಈಗ ಸಂಪೂರ್ಣ ಗುಂಡಿಯಾಗಿದೆ. ಈ ರಸ್ತೆಯು ಹಲವು ಗ್ರಾಮಗಳಿಗೆ ಮುಖ್ಯ ರಸ್ತೆಯಾಗಿದ್ದು ತಾರಕ, ಹಿರೇಹಳ್ಳಿ, ಕೊತ್ತನಹಳ್ಳಿ, ನಾಗನಹಳ್ಳಿ, ಕಟ್ಟೆಮನಹಳ್ಳಿ, ಹೆಗ್ಡಾಪುರ ದೊಡ್ಡ ದೊಡ್ಡ ಗ್ರಾಮಗಳಿಗೆ ತೆರಳುವ ರಸ್ತೆಯಾಗಿದ್ದು ಸಾರ್ವಜನಿಕರ ಓಡಾಟಕ್ಕೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ಅಳಲು ತೋಡಿಕೊಂಡಿದ್ದಾರೆ. ಮಳೆಗಾಲವಾದ್ದರಿಂದ ಗುಂಡಿಯಲ್ಲಿ ನೀರು ತುಂಬಿಕೊಂಡು ರಸ್ತೆ ಕಾಣದೆ ಬಿದ್ದು ವಾಹನಗಳು ಜಖಂಗೊಂಡು ರಿಪೇರಿಗೆ ಸಾಕಷ್ಟು ಹಣ ವ್ಯಯಿಸುತ್ತಿದ್ದಾರೆ. ಇದೇ ರಸ್ತೆಯಲ್ಲಿ ಶಾಲಾ ಕಾಲೇಜುಗಳಿಗೆ ವಾಹನಗಳಲ್ಲಿ ಬರುವ ಮಕ್ಕಳು ಚುನಾಯಿತ ಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕಿಕೊಂಡೇ ಪ್ರಯಾಣಿಸುತ್ತಿದ್ದಾರೆ.
ಎಚ್ ಡಿ ಕೋಟೆಯಿಂದ ತಾರಕಾಕ್ ಹೋಗೋ ರಸ್ತೆ ಇದು ಎಲ್ಲ ಹದಗೆಟ್ಟೋಗಿದೆ.
ಪಟ್ಟಣದಲ್ಲಿ ಪ್ರತಿದಿನ ಧಾರಾಕಾರ ಮಳೆ ಬರುತ್ತಿರುವುದರಿಂದ ರಸ್ತೆ ಮತ್ತಷ್ಟು ಹಾಳಾಗಿದೆ.
ಈ ಶಾಲಾ ಮಕ್ಕಳುಗಳು, ಆಮೇಲೆ ಎಲ್ಲ ಗಾಡಿಗಳು, ವೆಹಿಕಲ್ಗಳು ಸಿಕ್ಕಾಪಟ್ಟೆ ತಿರುಗಾಡ್ತಾರೆ ಇಲ್ಲಿ.
ಶಾಲಾ ಮಕ್ಕಳು ಈ ರಸ್ತೆಯಲ್ಲಿ ಹಲವು ಬಾರಿ ಬಿದ್ದು ಗಾಯಗೊಂಡಿದ್ದಾರೆ.
ಎಲ್ಲ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಪುರಸಭೆ ಅವರು ಮತ್ತು ಶಾಸಕರುಗಳು, ಅಭ್ಯರ್ಥಿಗಳು ಅವೆಲ್ಲ ಬಂದು ನಿಂತ್ಕೊಂಡು ಒಂಚೂರು ದಯಮಾಡಿ ಇದನ್ನು ರಸ್ತೆ ಒಂದು ಇನ್ನೂರು ಮೀಟ್ರಷ್ಟು ಬ್ಯಾಲೆನ್ಸ್ ಆಗಿಬಿಟ್ಟಿದೆ.
ಮೋಟಾರ್ ವಾಹನಗಳು ಗುಂಡಿ ತಪ್ಪಿಸಲು ಹೋಗಿ ಹಲವು ಬಾರಿ ಅಪಘಾತಗಳು ಸಂಭವಿಸಿದೆ. ಪ್ರತಿದಿನ ವಾಹನ ಸಂಚಾರ ಈ ರಸ್ತೆಯಲ್ಲಿ ದುಪ್ಪಟ್ಟಾಗಿದೆ ಹಾಗೂ ಬೃಹತ್ ವಾಹನಗಳು ಈ ರಸ್ತೆ ಮುಖಾಂತರ ಹಲವು ಗ್ರಾಮಗಳಿಗೆ ಸಂಚರಿಸುತ್ತವೆ.
ಎಲ್ಲ ನಿಂತ್ಕೊಂಡು ಒಂಚೂರು ದಯಮಾಡಿ ರೆಡಿ ಮಾಡಿಸ್ಬೇಕು. ಈ ಆಕ್ಸಿಡೆಂಟ್ಗಳು ದಿನ ಆಕ್ಸಿಡೆಂಟ್ಗಳಾಗ್ತಾಯಿದೆ, ಮಕ್ಕಳೆಲ್ಲ ಬೀಳ್ತಾ ಇದ್ದಾರೆ.
ಪುರಸಭೆ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಇದರ ಬಗ್ಗೆ ಗಮನಹರಿಸಿ ಹದಗೆಟ್ಟ ರಸ್ತೆಯನ್ನು ಡಾಂಬರೀಕರಣ ಮಾಡಲು ಮುಂದಾಗಬೇಕೆಂದು ಸಾರ್ವಜನಿಕರ ಒತ್ತಾಯವಾಗಿದೆ.
ರಸ್ತೆ ಎಲ್ಲ ಪೂರ್ತಿ ಕೊಚ್ಚೆ ಆಗಿ ಆಗಂಗೆ ಆಗ್ಬಿಟ್ಟಿದೆ. ಗಾಡಿ ವೆಹಿಕಲ್ಗಳು ಸಿಕ್ಕಾಪಟ್ಟೆ ಓಡಾಡ್ತವೆ ಇಲ್ಲಿ. ದಯವಿಟ್ಟು ಪುರಸಭೆಯವರು ಮತ್ತು ಎಚ್ ಡಿ ಕೋಟೆಯಿಂದ ತಾರಕಾಕ್ ಹೋಗೋ ರಸ್ತೆ ಇದು ಎಲ್ಲ ಹದಗೆಟ್ಟೋಗಿದೆ. ಈ ಶಾಲಾ ಮಕ್ಕಳುಗಳು, ಆಮೇಲೆ ಎಲ್ಲ ಗಾಡಿಗಳು, ವೆಹಿಕಲ್ಗಳು ಸಿಕ್ಕಾಪಟ್ಟೆ ತಿರುಗಾಡ್ತಾರೆ ಇಲ್ಲಿ. ಎಲ್ಲ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಪುರಸಭೆ ಅವರು ಮತ್ತು ಶಾಸಕರುಗಳು, ಅಭ್ಯರ್ಥಿಗಳು ಅವೆಲ್ಲ ಬಂದು ನಿಂತ್ಕೊಂಡು ಒಂಚೂರು ದಯಮಾಡಿ ಇದನ್ನು ರಸ್ತೆ ಒಂದು ಇನ್ನೂರು ಮೀಟ್ರಷ್ಟು ಬ್ಯಾಲೆನ್ಸ್ ಆಗಿಬಿಟ್ಟಿದೆ. ಎಲ್ಲ ನಿಂತ್ಕೊಂಡು ಒಂಚೂರು ದಯಮಾಡಿ ರೆಡಿ ಮಾಡಿಸ್ಬೇಕು. ಈ ಆಕ್ಸಿಡೆಂಟ್ಗಳು ದಿನ ಆಕ್ಸಿಡೆಂಟ್ಗಳಾಗ್ತಾಯಿದೆ, ಮಕ್ಕಳೆಲ್ಲ ಬೀಳ್ತಾ ಇದ್ದಾರೆ. ರಸ್ತೆ ಎಲ್ಲ ಪೂರ್ತಿ ಕೊಚ್ಚೆ ಆಗಿ ಆಗಂಗಾಗ್ಬಿಟ್ಟಿದೆ. ಗಾಡಿ ವೆಹಿಕಲ್ಗಳು ಸಿಕ್ಕಾಪಟ್ಟೆ ಓಡಾಡ್ತವೆ ಇಲ್ಲಿ. ದಯವಿಟ್ಟು ಪುರಸಭೆಯವರು ಮತ್ತು.